Audio Jungle. Audio Jungle.
Bagepalli ತಾಲೂಕಿನ ಗೂಳೂರು ಮಠದ ರತು ವೃದ್ಧಾಶ್ರಮದಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಅವರ ಎಪ್ಪತ್ತನೇ ಜನ್ಮದಿನದ ಅಂಗವಾಗಿ Bagepalli ತಾಲೂಕಿನ ಮೆಗಾಸ್ಟಾರ್ ಚಿರಂಜೀವಿ ಅವರ ಅಭಿಮಾನಿ ಬಳಗ ಮತ್ತು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಅಭಿಮಾನಿ ಬಳಗದ ವತಿಯಿಂದ ಬೃಹದಾದ ಕೇಕ್ ಅನ್ನ ಕಟ್ ಮಾಡುವ ಮೂಲಕ ವೃದ್ಧರಿಗೆ ಕಂಬಳಿಯನ್ನ ವಿತರಿಸಿ ಮತ್ತು ಅನ್ನದಾನವನ್ನ ಏರ್ಪಡಿಸಿದ್ರು. ಈ ವೇಳೆ ಚಿರಂಜೀವಿ ಅಭಿಮಾನಿ ಹಾಗೂ ಸಮಾಜ ಸೇವಕ ಕಮಲ್ ಬಾಬು ಮಾತನಾಡಿ, ನಮ್ಮ ಅಭಿಮಾನಿ ನಟ ಚಿರಂಜೀವಿ ಅವರ ಎಪ್ಪತ್ತನೇ ಜನ್ಮದಿನದ ಆಚರಣೆ ನಡೆಸುತ್ತಿದ್ದು, ಅವರನ್ನ ನೋಡಿದ್ರೆ ಹೆಮ್ಮೆ ಅನಿಸುತ್ತದೆ. ಅವರು ಸಿನಿಮಾದಲ್ಲಷ್ಟೇ ಅಲ್ಲ, ಹೀರೋ ಅಲ್ಲದೆ ಬಹಳಷ್ಟು ಬಡವರ ಬದುಕಿನಲ್ಲೂ ಹೀರೋ ಆಗಿದ್ದಾರೆ. ಅವರ ಸಾಮಾಜಿಕ ಬದ್ಧತೆ, ಸದಾ ಒಳಿತನ್ನೇ ಬಯಸುವ ಮೃದು ಮನಸ್ಸಿನವರು. ಅವರು ಬ್ಲಡ್ ಬ್ಯಾಂಕ್ ಸೇರಿದಂತೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನ ಮಾಡಿದ್ದಾರೆ. ಹಾಗಾಗಿ ಅವರು ಮತ್ತಷ್ಟು ಸಾಮಾಜಿಕ ಕಾರ್ಯಗಳನ್ನ ಮಾಡಲಿ, ನೂರು ಕಾಲ ಆರೋಗ್ಯ, ಆಯುಷ್ಯು ಇವುಗಳನ್ನ ಹೊಂದಿ ದೇವರಲ್ಲಿ ಹಾಗಾಗಿ ಅವರು ಮತ್ತಷ್ಟು ಸಾಮಾಜಿಕ ಕಾರ್ಯಗಳನ್ನ ಮಾಡಿ ನೂರು ಕಾಲ ಆಯುರಾರೋಗ್ಯದಿಂದ ಇರಬೇಕು ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಹೇಳಿದ್ದಾರೆ. ಈ ವೇಳೆ ಮತ್ತೋರ್ವ ಚಿರಂಜೀವಿ ಅಭಿಮಾನಿ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, ಒಬ್ಬ ವ್ಯಕ್ತಿಯನ್ನ ನಾವು ಅಭಿಮಾನಿಸುತ್ತೇವೆ ಎಂದರೆ ಆತನ ವ್ಯಕ್ತಿತ್ವವನ್ನ ಮೊದಲು ಗಮನಿಸುತ್ತೇವೆ. ಒಮ್ಮೆ ಆ ವ್ಯಕ್ತಿತ್ವ ಮೆಚ್ಚಿಕೊಂಡು ಅಭಿಮಾನಿಸಲು ಶುರು ಮಾಡಿದ್ರೆ ಅದು ಜೀವ ಇರುವವರೆಗೂ ಅಭಿಮಾನವನ್ನ ಕಾಪಾಡಿಕೊಳ್ಳುತ್ತೇವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಆಂಧ್ರ ಜ್ಯೋತಿ ಜಿಲ್ಲಾ ಪತ್ರಕರ್ತರಾದ ಕರೀಂ ಸಾಬ್, ಸರ್ದಾರ್ ಭಾಷಾ, ಭಾಸ್ಕರ್ ರೆಡ್ಡಿ, ಮನೋಜ್, ಹರಿನಾಥ್, ಶ್ರೀನಿವಾಸ್, ನಾರಾಯಣಸ್ವಾಮಿ ಹಾಗೂ ಚಿರಂಜೀವಿ ಅಭಿಮಾನಿಗಳು ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi ಟಿವಿ, Bagepalli.
ಚಿರಂಜೀವಿ ಜಿಂದಾಬಾದ್. ಶತಮಾನಂ ಭವತಿ ಶತ ಸದ್ಗುಣತೆ ಆಯುಷ್ವರಂ ದೇವೇಂದ್ರಿಯಾಣಾಂ ಪ್ರತಿ.
ಅದೇ ಫೋಟೋ ಏನಕ್ಕೆ ಬನ್ನಿ ಅದೇ. ಈ ಪಕ್ಕ ಈ ಪಕ್ಕ ಮಗಲ್ ఆడే ఉందా?
ಆಂಧ್ರ ಪ್ರದೇಶದ ಮೆಗಾಸ್ಟಾರ್ ಚಿರಂಜೀವಿ ಎಪ್ಪತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ವೃದ್ಧಾಶ್ರಮದಲ್ಲಿ ಕಂಬಳಿ ಮತ್ತು ಕೇಕ್ ಕಟ್ ಮಾಡುವ ಮೂಲಕ ಚಿರಂಜೀವಿ ಅವರ ಜನ್ಮದಿನೋತ್ಸವವನ್ನು ಆಚರಿಸಿಕೊಂಡಿದ್ದಾರೆ. ಚಿರಂಜೀವಿಗೆ ಇಂದಿಗೆ ಎಪ್ಪತ್ತು ವರ್ಷ ಆಗಿದ್ರೂ ಕೂಡ ಬಹಳಷ್ಟು ಯುವಕರಾಗಿ, ಉತ್ಸಾಹಕರಾಗಿ, ಅದೇ ಜೋಶ್, ಅದೇ ಕದ್ದರಿದೆ. ಇವತ್ತು ಬಹಳ ಉತ್ಸಾಹದಿಂದ ಇಲ್ಲಿ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಏನು ಹೇಳ್ತೀರಿ ಸರ್?
ಇವತ್ತು ನಮ್ಮ ಮೆಗಾಸ್ಟಾರ್ ಚಿರಂಜೀವಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವಿಲ್ಲಿ ಗೂಳೂರು ಗ್ರಾಮದಲ್ಲಿರೋ ಒಂದು ವೃದ್ಧಾಶ್ರಮದಲ್ಲಿ ವೃದ್ಧಾಶ್ರಮಕ್ಕೆ ಬಂದು ಇಲ್ಲಿ ಎಲ್ಲ ನಮ್ಮ ವೃದ್ಧರಿಗೆ ಅನ್ನದಾನವನ್ನು ಮಾಡ್ತಿದ್ವಿ ನಮ್ಮ Bagepalli ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿಗಳಿಂದ. ಇನ್ನು ನಾವು ಮಾಡುವುದು ಏನೂ ಇಲ್ಲ. ಅವರು ಚಿರಂಜೀವಿ ಅವರು ಬ್ಲಡ್ ಬ್ಯಾಂಕಲ್ಲಿ ಮಾಡೋದ್ರಲ್ಲಿ ನಮ್ಗೆ ಒಂದು ಪರ್ಸೆಂಟು ಕೂಡ ಇರಲ್ಲ. ಅವ್ರು ಮಾಡೋ ಸೇವೆಯಲ್ಲಿ ನಾವು ಏನು ಮಾಡಲ್ಲ. ನಮ್ಮ ಅವರ ಬರ್ತ್ಡೇಗೋಸ್ಕರ ನಾವು ಮಾಡ್ತಿದ್ದೀವಿ, ಇದು ಮಾಡ್ತಿದ್ದೀವಿ ಇವತ್ತು. ಅವ್ರಿಗೆ ಎಪ್ಪತ್ತು ವರ್ಷದ ಮೇಲೆ ಇನ್ನೂ ನೂರು ವರ್ಷ ನೂರು ವರ್ಷವರೆಗೂ ಅವರು ಚೆನ್ನಾಗಿರಲಿ ಅಂತ ಕೋರ್ತಾ, ಮತ್ತು ಪವನ್ ಕಲ್ಯಾಣ್ ಅವ್ರದ್ದು ಸೆಪ್ಟೆಂಬರ್ ಎರಡನೇ ತಾರೀಕಿದೆ, ಅವರೂ ನೂರು ವರ್ಷ ಆಯುಷು ಚೆನ್ನಾಗಿರಲಿ ಅಂತ ಕೋರ್ತಾ ಮುಗಿಸ್ತೀನಿ.
Happy birthday megastar Chiranjeevi, power star Pawan Kalyan ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಬರ್ತಡೇನ ಆಚರಣೆ ಮಾಡಕ್ಕೆ ಬಂದಿದ್ವಿ. ಅದ್ರ ಜೊತೆಗೆ ಮುಂದಿನ ತಿಂಗಳು ಸೆಪ್ಟೆಂಬರ್ ಎರಡನೇ ತಾರೀಕು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಬರ್ತಡೇ, ಅದರ ಒಂದು ಸಂದರ್ಭವಾಗಿ ಸಹ ನಾವಿಲ್ಲಿ ಸೇರಿರ್ತೀವಿ. ಚಿರಂಜೀವಿ ಅವರು ಅವರು number one super star, megastar ಅದೆಲ್ಲರಿಗೂ ಗೊತ್ತು. ಅದಕ್ಕಿಂತ ಹೆಚ್ಚಾಗಿ ಪರ್ಸ್ನಲಿ ಅವರ ವ್ಯಕ್ತಿತ್ವ, ಅವ್ರ ಥರ ವ್ಯಕ್ತಿತ್ವ ಯಾರಿಗೂ ಬರಲ್ಲ. ಅವರು ಎಷ್ಟು ಸೇವೆ ಮಾಡಿದಾರಂದ್ರೆ ಅದರಲ್ಲಿ ನಾವು ಈಗ ನಮ್ಮ ರೆಡ್ಡಿಯವರು ಹೇಳಿದಂಗೆ ಒನ್ ಪರ್ಸೆಂಟ್ ಕೂಡ ನಾವು ಮಾಡ್ದಂಗಲ್ಲ. ಅವ್ರು ತೋರಿಸಿರೋ ದಾರಿಯಲ್ಲೇ ನಾವು ಈ ಬರ್ತಡೇಯನ್ನು ಒಂದು ಅರ್ಥಪೂರ್ಣವಾಗಿ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ಅಂತ, ಇಲ್ಲಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಈ ವೃದ್ಧರ ಜೊತೆ, ಅಂದ್ರೆ ಇವರು ಎಲ್ಲ ನಮ್ಮ ತಂದೆ ತಾಯಿ ಇದ್ದಂಗೆ, ನಮ್ಮ ಅಜ್ಜಿ ತಾತ ಇದ್ದಂಗೆ, ಮುಂದಿನ ಒಂದು ವಯಸ್ಸಲ್ಲಿ ನಮಗೂ ಏನಾದರೂ ಈ ತರ ಒಂದು ಆದ್ರೆ ಎಷ್ಟು ನೋವಾಗುತ್ತೆ ಅಂತ ಇಲ್ಲಿಗೆ ಬಂದ್ಮೇಲೆ ಅರ್ಥ ಆಗುತ್ತೆ. ಅಂಥವ್ರ ಜೊತೆ ನಾವು ಒಂದು ಅರ್ಥಪೂರ್ಣವಾಗಿ ಇಲ್ಲಿ ಆಚರಣೆ ಮಾಡ್ಕೋಬೇಕು ಅಂತ ಬಂದಿದ್ದೀವಿ. ಅದರ ಸಂದರ್ಭವಾಗಿ ಇಲ್ಲಿ ಒಂದು ಚಿಕ್ಕದಾಗಿ ಕೇಕ್ ಕಟ್ ಮಾಡಿ ಮತ್ತೆ ಇವರಿಗೆ ಒಂದು ಕಂಬಳಿಯನ್ನ ವಿತರಣೆ ಮಾಡಿ, ಒಂದು ಅವ್ರಿಗೆ ಯಾವ ಥರದ ಊಟ ಬೇಕೋ ಆ ಥರದ ಊಟವನ್ನು ಅರೇಂಜ್ ಮಾಡಿದ್ವಿ. ಇದೇ ಥರ ಮುಂದೆ ಇನ್ನೂ ಬಹಳಷ್ಟು ಸೇವಾ ಕಾರ್ಯಕ್ರಮಗಳನ್ನ ಚಿರಂಜೀವಿಯವರು ಮಾಡ್ತಾರೆ. ಅದೇ ಥರ ನಾವು ಅವರ ದಾರಿಯಲ್ಲೇ ನಡೀತಾ ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಮತ್ತೊಂದ್ಸಲ ಅವರೆಲ್ರಿಗೂ ಚಿರಂಜೀವಿಗೆ ಮತ್ತೆ ಪವನ್ ಕಲ್ಯಾಣ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಮತ್ತು ಆಗಸ್ಟ್ ಇಪ್ಪತ್ತೆರಡು ಅಂತೇಳಿ ಮೆಗಾಸ್ಟಾರ್ ಚಿರಂಜೀವಿ ಅವರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಈ ಗೂಳೂರು ಅನಾಥ ಹಾಗೂ ವೃದ್ಧಾಶ್ರಮದಲ್ಲಿ ಚಿರಂಜೀವಿ ಅಭಿಮಾನಿಗಳು ಎಲ್ಲ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರಿಗೆ ಅವರ ಇಷ್ಟಾನಿಷ್ಟವಾದಂಥ ಊಟವನ್ನು ಸ್ವಲ್ಪ ನೀಡಿ, ಅದೇ ಪ್ರಕಾರ ಅವ್ರಿಗೆ ಕಂಬಳಿ ಅನ್ನು ನೀಡಿರ್ತಾರೆ. ಎಲ್ಲರಿಗೂ, ಅಭಿಮಾನಿಗಳಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ವೃದ್ಧರಿಗೂ ಎಲ್ರಿಗೂ ಧನ್ಯವಾದಗಳು. ಜೈ ಮೆಗಾಸ್ಟಾರ್, ಜೈ ಪವರ್ ಸ್ಟಾರ್.
ಸರ್, ಮೆಗಾಸ್ಟಾರ್ ಇಂದಿಗೆ ಎಪ್ಪತ್ತು ವರ್ಷ ತುಂಬಿದೆ. ಅವರಲ್ಲಿ ಅದೇ ಜೋಶ್ ಇದೆ, ಅದೇ ಕದ್ದರಿದೆ, ಅದೇ ಉತ್ಸಾಹ ಇದೆ. ಇದಕ್ಕೆ ಯಾವ ರೀತಿ ಹೇಳ್ತೀರಿ ಸರ್?
ನಿಜವಾಗ್ಲೂ ಅವರನ್ನು ನೋಡಿದ್ರೆ ನಮಗೆ ಇದಾಗುತ್ತೆ. ಈಗ ಅವ್ರಿಗೂ ನಮಗೂ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಡಿಫ್ರೆನ್ಸ್ ಇದೆ. ಅವರ ಒಂದು ಆರೋಗ್ಯದ ರಹಸ್ಯ ಏನಪ್ಪ ಅಂತ ಹೇಳಿದ್ರೆ, ಪ್ರತಿನಿತ್ಯ ಅವ್ರು ಮಾಡ್ತಕ್ಕಂಥ ಒಂದು ವ್ಯಾಯಾಮ ಆಗಿರ್ಬೋದು, ಅವರ ಒಂದು ಧ್ಯಾನ ಆಗಿರ್ಬೋದು, ಪ್ರೀತಿ ಮೇಲೆ ಅಂದರೆ ಯಾರನ್ನೂ ಅವರು ದ್ವೇಷಿಸಲ್ಲ. ಅವರ ಮನಸ್ಸಲ್ಲಿ ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಭಾವನೆಗಳಿದೆ ಅವರಲ್ಲಿ. ಯಾರಿಗೂ ದ್ವೇಷಿಸಬಾರ್ದು, ಎಲ್ಲರಿಗೂ ಆದರೆ ಸಹಾಯ ಮಾಡಬೇಕೇ ಹೊರತು ಯಾರಿಗೂ ಅವ್ರಿಗೆ ಕೆಟ್ಟದ್ದು ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಅವರಲ್ಲಿ ಇಲ್ಲ. ಅವರ ಒಂದು ಅಭಿಮಾನಿಯಾಗಿರೋದಕ್ಕೆ ನಮಗೆ ಖುಷಿ ಆಗುತ್ತೆ. ಇನ್ನು ಅವ್ರು ಯಾವ ರೀತಿ ಇರಬೇಕು, ಆದ ಕಾರಣ ಅವರ ಒಂದು ಆರೋಗ್ಯ ಸುಸ್ಥಿತಿಯಲ್ಲೂ ಹಾಗೂ ತುಂಬ ಸದೋ ಸಂತೋಷವಾಗಿರ್ತಾರೆ ಅವರು.
ಅವ್ರ ಹೆಸರೇ ಚಿರಂಜೀವಿ ಅಲ್ವಾ sir?
Thank you sir, thank you very much.